ಹಾಯ್, ಹಲೋ, ನಮಸ್ಕಾರ ಕರ್ನಾಟಕ. ನಾನು ನಿಮ್ಮ Rocky Son Of Deviramma. ಸ್ನೇಹಿತರೆ, ನನ್ನ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಕರ್ನಾಟಕದಲ್ಲಿ ಮತ್ತೊಂದು ಐತಿ ಐತಿಹಾಸಿಕ ಸ್ಥಳಕ್ಕೆ ನಿಮ್ಮನ್ನು ಕರ್ಕೊಂಬಂದಿದ್ದೀನಿ. ಸ್ನೇಹಿತರೆ, ಇದು ಒಂದು ಸುಪ್ರಸಿದ್ಧ ಚರಿತ್ರೆಯುಳ್ಳ ಒಂದು ಸ್ಥಳ ಅಂತ ಹೇಳ್ಬೋದು. ಸ್ನೇಹಿತರೆ, ಇದರ ಬಗ್ಗೆ ನಿಮಗೆ ಮುಂದೆ ಮಾಹಿತಿ ಕೊಡ್ತಾ ಹೋಗ್ತೀನಿ. ಇದರ ಹೆಸರು ಬಂದ್ಬಿಟ್ಟು ಕವಲೇ ದುರ್ಗ ಅಂತ. ಕವಲೇ ದುರ್ಗ ಐದು ಸುತ್ತಿನ ಕೋಟೆ. ಇದನ್ನು ನೋಡ್ತಾ ಇದರ ಬಗ್ಗೆ ಮಾಹಿತಿಯನ್ನು ತಿಳಿತಾ ಹೋಗೋಣ ಸ್ನೇಹಿತರೆ.
ಸ್ನೇಹಿತರೆ, ಕರ್ನಾಟಕದ ಇತಿಹಾಸದಲ್ಲಿ ಐತಿಹಾಸಿಕವಾಗಿ ಉಳಿದಂಥ ಒಂದು ಸ್ಥಳಕ್ಕೆ ನಾನೀಗ ನಿಮ್ಮನ್ನು ಕರ್ಕೊಂಬಂದಿದ್ದೀನಿ. ಆ ಸ್ಥಳ ಯಾವುದು ಅಂತ ನೋಡೋದಾದರೆ, ಇದರ ಹೆಸರು ಬಂದುಬಿಟ್ಟು ಕವಲೇದುರ್ಗ ಅಂತ. ಇದಕ್ಕೆ ಇನ್ನೊಂದು ಹೆಸರು ಕೂಡ ಇದೆ, ಅದು Bhuvanagiri ಅಂತ. ಮತ್ತು ಇದನ್ನು ಐದು ಸುತ್ತಿನ ಕೋಟೆ ಅಂತ ಕೂಡ ಕರೀತಾರೆ. ಈ ಒಂದು ಕವಲೇದುರ್ಗದ ಕೋಟೆಯು ದಟ್ಟವಾದಂಥ ಕಾಡಿನ ನಡುವೆ ಬೆಟ್ಟದ ತುತ್ತ ತುದಿಯಲ್ಲಿರುವಂತಹ ಒಂದು ಕೋಟೆ. ಈ ಕೋಟೆಯನ್ನು ಕೋಟೆಯ ಕೆಳಗಡೆಯಿಂದ ಕೋಟೆಯ ಶಿಖರದವರೆಗೆ ಹೋಗಬೇಕಾದ್ರೆ ಕನಿಷ್ಠ ಎರಡು ಕಿಲೋಮೀಟ್ರ್ ನಡಿಲೇಬೇಕು.
ಏನು ನೋಡ್ತಾ ಇದ್ದೀರಲ್ಲ ನೀವು, ಇದು ಕವಲೇದುರ್ಗದ Keladi Channamma ನ ಸಂಸ್ಥಾನವಾದ ಐದು ಸುತ್ತಿನ ಕೋಟೆಯ ಒಂದು ಹಾಳಾಗಿ ಉಳಿದಿರತಕ್ಕಂಥ ಕೋಟೆಯ ಚಿತ್ರಣ.
ಇನ್ನು ಈ ಮೂಲ ಕೋಟೆಯನ್ನು ಒಂಬತ್ತನೇ ಶತಮಾನದಲ್ಲಿ ಬೆಳಗುತ್ತಿ ರಾಜ ಚಲುವರಂಗಪ್ಪ ನವೀಕರಿಸಿದರು ಅಂತ ಹೇಳಲಾಗುತ್ತೆ.
ಈ ಒಂದು ಐದು ಸುತ್ತಿನ ಕೋಟೆಯ ಸಂಸ್ಥಾನದಲ್ಲಿ ಒಟ್ಟು ಹದಿಮೂರು ದೇವಸ್ಥಾನಗಳನ್ನು ನಿರ್ಮಾಣ ಮಾಡಲಾಗಿತ್ತು. ಆದರೆ ಈಗ ಉಳಿದಿರ್ತಕ್ಕಂಥ ದೇವಸ್ಥಾನಗಳು ಮೂರು. ಸ್ನೇಹಿತರೆ, ಕವಲೇದುರ್ಗದ ಕೋಟೆ ಮತ್ತು ದೇವಾಲಯಗಳ ಇತಿಹಾಸವನ್ನು ತಿಳಿತಾ ಹೋಗೋಣ ಬನ್ನಿ.
ಇಲ್ಲಿ ನೋಡ್ತಿರುವಂಥದ್ದು ಕೋಟೆಯ ಮೊದಲನೆಯ ಕಲ್ಲಿನ ದೊಡ್ಡದಾದಂಥ ದ್ವಾರ. ಈ ಕಲ್ಲಿನಿಂದ ನಿರ್ಮಿಸ್ತಕ್ಕಂಥ ಈ ದ್ವಾರಗಳಲ್ಲಿ ಒಂದು ವಿಶೇಷತೆ ಇದೆ. ಅದು ಏನಂತ ನೋಡೋದಾದರೆ, ಒಂದು ಮುಖ್ಯ ದ್ವಾರ ಅಂದರೆ ದೊಡ್ಡದಾದಂಥ ದ್ವಾರ, ಇನ್ನೊಂದು ಸಣ್ಣ ದ್ವಾರ, ಅದು ಅದಕ್ಕೆ ಇನ್ನೊಂದು ಹೆಸರು ಕೂಡ ಇದೆ, ಅದು ದಿಡ್ಡಿ ದ್ವಾರ ಅಂತ. ಅದರ ವಿಶೇಷತೆಯನ್ನು ಈಗ ನಾನು ಹೇಳ್ತಾ ಹೋಗ್ತೀನಿ ನಿಮಗೆ.
ಇಲ್ಲೇನು ನೋಡ್ತಾ ಇದ್ದೀರಲ್ಲ, ಇದು ಸಾಮಾನ್ಯ ಪ್ರಜೆಗಳು ಓಡಾಡ್ತಕ್ಕಂಥ ಒಂದು ದ್ವಾರ ಬಾಗಿಲು. ಇದು ಆಗಲೇ ನೋಡಿದ್ದು, ಅದು ಈ ಕೋಟೆಯ ರಾಜಮನೆತನದವರು ಓಡಾಡ್ತಕ್ಕಂಥ ಮುಖ್ಯ ಬಾಗಿಲು. ಇದು ಸಾಮಾನ್ಯ ಪ್ರಜೆಗಳು ಓಡಾಡ್ ಓಡಾಡ್ತಕ್ಕಂಥ ಒಂದು ಬಾಗಿಲಾಗಿತ್ತು. ಆ ದ್ವಾರ ಬಾಗಿಲನ್ನು ನಿಮಗೆ ತೋರಿಸ್ತೀನಿ ನೋಡಿ, ಈಗ ಒಳಗೆ ಹೋಗಿ ನೋಡಿ ಸ್ನೇಹಿತರೆ. ಈ ಥರ ಇತ್ತು ಸಾಮಾನ್ಯ ಪ್ರಜೆಗಳು ಓಡಾಡ್ತಕ್ಕಂಥ ಒಂದು ದ್ವಾರ ಬಾಗಿಲು. ನೋಡಿ, ಈ ದ್ವಾರ ಬಾಗಿಲಿನ ಇನ್ನೊಂದು ವಿಶೇಷತೆ ಏನಂದರೆ, ಇದು ಈ ಕಡೆಯಿಂದ ಬಂದು ಹೀಗೆ ಮತ್ತು ಮುಖ್ಯ ದ್ವಾರಕ್ಕೆ ಸೇರ್ತಾ ಇತ್ತು. ಕವಲೇ ದುರ್ಗದ ಐದು ಸುತ್ತಿನ ಕೋಟೆಯಲ್ಲಿ ಹಾಳಾಗಿ ಉಳಿದಿರ್ತಕ್ಕಂಥ ಕೆಲವೊಂದು ಕಲ್ಲಿನ ಮಂಟಪಗಳು. ಇದು ಮುಖ್ಯ ದ್ವಾರದ ಎಡಬದಿ ಮತ್ತು ಬಲಬದಿ ಬರುತ್ತದೆ.
ಈ ಕಲ್ಲಿನ ಮಂಟಪಗಳ ವಿಶೇಷತೆ ನೋಡೋದಾದರೆ, ಈ ಕೋಟೆಯ ಏನು ದ್ವಾರ ಸೈನಿಕರಿದ್ರಲ್ಲ, ಅವರು ನಿಲ್ಲುವಂಥ ಒಂದು ಜಾಗ, ಅವ್ರು ನಿಲ್ಲಕ್ಕೆ ನಿರ್ಮಿಸಿರ್ತಕ್ಕಂಥ ಒಂದು ಕಲ್ಲಿನ ಮಂಟಪಗಳು ಅಂತ ಹೇಳಲಾಗುತ್ತೆ.
ಈ ಕೋಟೆಯ ಮುಖ್ಯ ದ್ವಾರದಿಂದ ಮೇಲ್ಗಡೆ ಕೋಟೆಗೆ ಹೋಗ್ತಕ್ಕಂಥ ಒಂದು ಮಾರ್ಗ.
ಸ್ನೇಹಿತರೆ, ಹದಿನಾರನೇ ಶತಮಾನದಲ್ಲಿ ಕೆಳದಿಯ ದೊರೆ ಹಿರಿಯ ವೆಂಕಟಪ್ಪ ನಾಯಕ ಕೋಟೆಯನ್ನು ರಕ್ಷಿಸಲು ಏಳು ಕದನಗಳನ್ನು ಮಾಡಿದ್ದರು ಎನ್ನುವ ಉಲ್ಲೇಖ ಕೂಡ ನಾವು ಇಲ್ಲಿ ಕಾಣಬಹುದು. ಈ ವೆಂಕಟಪ್ಪ ನಾಯಕನವರು ಈ ಕೋಟೆಯನ್ನು Bhuvanagiri ಎಂದು ಮರುನಾಮಕರಣ ಮಾಡಿದ್ದರು.
ಹಾಗೆ ಸ್ವಲ್ಪ ಮುಂದೆ ಬಂದರೆ ನಾನು ನಿಮಗೆ ಮೊದಲಿಗೆ ಏನು ತೋರಿಸಿದ್ನಲ್ಲ ಮುಖ್ಯ ದ್ವಾರ ಬಾಗಿಲು ಅಂತೇಳಿ, ಅದೇ ಅದೇ ರೀತಿ ಇದು ಒಂದು ಎರಡನೇ ದ್ವಾರ ಬಾಗಿಲು. ಇದು ಅದೇ ಸೇಮ್ ಆಗಿರುತ್ತೆ. ಒಂದು ಇದು ದೊಡ್ಡ ದ್ವಾರ ಬಾಗಿಲಿದೆಯಲ್ಲ, ಇದು ರಾಜಮನೆತನದವ್ರು ಓಡಾಡಲಿಕ್ಕೆ, ಮತ್ತು ಹೀಗೆ ಇದು ಸಾಮಾನ್ಯ ಪ್ರಜೆಗಳು ಓಡಾಡೋಕ್ಕೆ ಮಾಡಿರ್ತಾರೆ ಇದನ್ನು.
ಈ ಒಂದು ಕೋಟೆಗೆ ಮೂರು ಮಹಾದ್ವಾರಗಳನ್ನು ನಿರ್ಮಾಣ ಮಾಡಿರುತ್ತಾರೆ. ಅದರಲ್ಲಿ ಎರಡು ಮಹಾದ್ವಾರಗಳು ಒಂದೇ ರೀತಿಯಲ್ಲಿ ಇರುತ್ತೆ. ಆದರೆ ಮೂರನೇ ಮಹಾದ್ವಾರ ಅಂದರೆ ದ್ವಾರ ಬಾಗಿಲು ದಿಡ್ಡಿ ಬಾಗಿಲು ಅಂತ ಏನು ಬರುತ್ತಲ್ಲ, ಸಣ್ಣ ಸಣ್ಣ ಬಾಗಿಲು, ಆ ಬಾಗಿಲು ಎರಡು ದ್ವಾರಗಳಿಗೆ ಎಡಬದಿಯಲ್ಲಿ ಬಂದರೆ ಮೂರನೇ ಮಹಾದ್ವಾರಕ್ಕೆ ಅಂದರೆ ಮೂರನೇ ದ್ವಾರ ಬಾಗಿಲಿಗೆ ಬಲಬದಿಯಲ್ಲಿ ಬರುತ್ತೆ. ಇದು ಒಂದು ವಿಶೇಷತೆ.
ಇಲ್ಲೇನು ಕಾಣಿಸ್ತಾ ಇದೆಯಲ್ಲ, ಇದೆ ಐದು ಸುತ್ತಿನ ಕೋಟೆ. ಸುತ್ತಲೂ ಬೆಟ್ಟ ಗುಡ್ಡ ಪರಿಸರ, ಮಧ್ಯದಲ್ಲಿ ಐದು ಸುತ್ತಿನ ಕೋಟೆ. ನೋಡಿ ಸ್ನೇಹಿತರೆ, ಇದು ಕವಲೇದುರ್ಗದ ಐದು ಸುತ್ತಿನ ಕೋಟೆಯ ಕೊನೆಯ ದ್ವಾರ ಬಾಗಿಲು ಇದಾಗಿರುತ್ತದೆ. ಇದಾದ ನಂತರ ನಮಗೆ ಕಾಣಸಿಗೋದು ಈ ಒಂದು ಕೋಟೆಯ ಚಿತ್ರಣ. ಬನ್ನಿ ಕೋಟೆಯನ್ನು ನೋಡೋಣ ಈಗ. ಈ ಒಂದು ದ್ವಾರವು ಕೂಡ ಅದೇ ಮೊದಲೆರಡು ದ್ವಾರ ಬಾಗಿಲ ರೀತಿಯಲ್ಲೇ ಒಂದು ಮುಖ್ಯ ದ್ವಾರ, ಇನ್ನೊಂದು ಒಂದು ಸಣ್ಣ ದ್ವಾರ, ಪ್ರಜೆಗಳಿಗೋಸ್ಕರ ಒಂದು ರಾಜರಿಗೋಸ್ಕರ, ಅದೇ ಸೇಮ್ ಈ ದ್ವಾರಗಳಿರುತ್ತವೆ.
ಈ ಒಂದು ಕೋಟೆಯ ಕೊನೆಯ ದ್ವಾರ ಅಂದರೆ ಮೂರನೇ ದ್ವಾರವನ್ನು ದಾಟಿ ನಾವು ಒಳಗಡೆ ಹೋದಾಗ ನಮಗೆ ಮೊಟ್ಟ ಮೊದಲನೇದಾಗಿ ಕಾಣಿಸುವಂಥದ್ದು ಈ ಎರಡು ಜೋಡಿ ಕಲ್ಲಿನ ಕಂಬಗಳು. ಇದರ ಹೆಸರು ಬಂದು ಗರುಡಗಂಬ ಅಂತ. ಸ್ನೇಹಿತರೆ, ಈ ಗರುಡಗಂಬಗಳು ಜೋಡಿಯಾಗಿ ಕಾಣಸಿಗುವಂಥದ್ದು ಶ್ರೀ ಕಾಶಿ ವಿಶ್ವನಾಥನ ದೇವಸ್ಥಾನ ಕಾಶಿಯಲ್ಲಿ ಬಿಟ್ಟರೆ ಈ ಕವಲೇದುರ್ಗದ ಒಂದು ಕೋಟೆಯಲ್ಲಿ.
ಸ್ನೇಹಿತರೆ, ಈ ಕೋಟೆಯನ್ನು ಹತ್ತಿ ಮೇಲ್ಗಡೆ ಬಂದಾಗ ನಮಗೆ ಮೊಟ್ಟ ಮೊದಲನೇದಾಗಿ ಸಿಗುವಂಥದ್ದೇ ಶ್ರೀ ಕಾಶಿ ವಿಶ್ವೇಶ್ವರ ದೇವಸ್ಥಾನ. ಇದರ ಒಂದು ವಾಸ್ತುಶಿಲ್ಪವನ್ನು ನೋಡೋಣ ಬನ್ನಿ.
ಈ ಒಂದು ಕಾಶಿ ವಿಶ್ವನಾಥನ ದೇವಸ್ಥಾನವನ್ನು ವಿಶಿಷ್ಟವಾದ ಕೆಳದಿ ಸಂಸ್ಥಾನದ ಕೆಳದಿ ರಾಜಮನೆತನದ ವಾಸ್ತುಶೈಲಿಯಲ್ಲಿ ನಿರ್ಮಿಸಲಾಗಿದೆ. ಈ ಒಂದು ದೇವಸ್ಥಾನದ ಪಕ್ಕದಲ್ಲಿ ಒಂದು ತುಲಾಭಾರ ಮಂಟಪವನ್ನು ಕೂಡ ನಿರ್ಮಾಣ ಮಾಡಲಾಗಿದೆ. ಸ್ನೇಹಿತರೆ, ಈ ಒಂದು ದೇವಸ್ಥಾನವು ಸಾವಿರಾರು ವರ್ಷಗಳ ಇತಿಹಾಸವನ್ನು ಒಳಗೊಂಡಂಥ ದೇವಸ್ಥಾನ. ಮತ್ತು ಇದು ಸಾವಿರಾರು ವರ್ಷಗಳ ಇತಿಹಾಸವನ್ನು ಒಂದು ತೋರಿಸುವಂತಹ ದೇವಸ್ಥಾನ ಅಂತ ಹೇಳ್ಬೋದು. ಈ ಒಂದು ದೇವಸ್ಥಾನದ ಗೋಡೆಯ ಮೇಲೆ ಹಾವು, ಆನೆ, ಯೋಧರು, ಪಕ್ಷಿ ಮತ್ತು ಸೂರ್ಯ, ಚಂದ್ರ ಒಂದು ಕೆತ್ತನೆಗಳ ಶಿಲಾವಿನ್ಯಾಸವನ್ನು ಕಾಣಬಹುದಾಗಿದೆ.
ಈಗ ಅಲ್ಲೇನು ಕಾಣಿಸ್ತಾ ಇದೆಯಲ್ಲ ನಿಮಗೆ, ಅದು ಬಂದು ಶ್ರೀ ಲಕ್ಷ್ಮೀ ವೆಂಕಟರಮಣ ದೇವಸ್ಥಾನ. ಅದು ಸ್ವಲ್ಪ ಕಾಶಿ ವಿಶ್ವೇಶ್ವರ ದೇವಸ್ಥಾನಕ್ಕಿಂತ ಸ್ವಲ್ಪ ಎತ್ತರದ ಒಂದು ಬೆಟ್ಟದಲ್ಲಿರುತ್ತೆ. ಬನ್ನಿ ಅಲ್ಲಿಗೆ ಹೋಗೋಣ ಈಗ. ಐದು ಸುತ್ತಿನ ಕೋಟೆ ಕೆಳದಿ ಸಂಸ್ಥಾನದ ಶ್ರೀ ಲಕ್ಷ್ಮೀ ವೆಂಕಟರಮಣ ದೇವಸ್ಥಾನ ಬೆಟ್ಟದ ಮೇಲಿಂದ ಕಾಣ್ತಕ್ಕಂಥ ಮ ಮಲೆನಾಡ ಸೌಂದರ್ಯದ ಸೊಬಗು. ಸ್ನೇಹಿತರೆ, ಕವಲೇ ದುರ್ಗದ ಈ ಒಂದು ಕೋಟೆಯ ಮೇಲೆ ಹತ್ತಿದಾಗ ನಮಗೆ ಈ ಬೆಟ್ಟ ಕಾಣುತ್ತೆ. ಈ ಬೆಟ್ಟದ ಮೇಲೆ ಈ ಕೋಟೆಯ ಒಂದು ಎರಡನೇ ದೇವಸ್ಥಾನ ಕಾಣಿಸುತ್ತೆ. ಆ ಎರಡನೇ ದೇವಸ್ಥಾನನೇ ಶ್ರೀ ಲಕ್ಷ್ಮೀ ವೆಂಕಟರಮಣ ದೇವಸ್ಥಾನ. ಇದು ಕೆಳದಿ ಸಂಸ್ಥಾನದ ವಾಸ್ತು ಶೈಲಿಯಲ್ಲಿ ನಿರ್ಮಾಣಗೊಂಡಿರ್ತಕ್ಕಂಥ ದೇವಸ್ಥಾನ ಆಗಿರುತ್ತೆ. ಬನ್ನಿ ನೋಡೋಣ. ನೋಡಿ ಸ್ನೇಹಿತರೆ, ಕೆಳದಿ ಸಂಸ್ಥಾನದ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನ. ಓ, ಬೆಟ್ಟದ ಮೇಲೆ ಭಯಂಕರ ಗಾಳಿ. ಈ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನದ ಮೇಲೆ ಹತ್ತಿದಾಗ ಇಲ್ಲಿ ಕೆಳಗಡೆ ಕಾಣ್ತಕ್ಕಂಥದ್ದು ಶ್ರೀ ಕಾಶಿ ವಿಶ್ವೇಶ್ವರ ದೇವಸ್ಥಾನ ಈ ರೀ ಈ ರೀತಿಯಾಗಿ ಕಾಣುತ್ತದೆ. ಈ ಒಂದು ಲಕ್ಷ್ಮೀ ವೆಂಕಟರಮಣ ಬೆಟ್ಟದ ದೇವಸ್ಥಾನದಿಂದ ಕೆಳಗಿಳಿದು ಎಡಗಡೆಗೆ ಎಡಗಡೆ ದಾರಿಯಲ್ಲಿ ನೇರವಾಗಿ ಹೋದರೆ ಈ ಒಂದು ಕೋಟೆಯ ಅರಮನೆಯನ್ನು ಕಾಣ್ಬೋದು. ಇದೇ ದಾರಿಯಲ್ಲಿ ಹೋಗಬೇಕು. ಈ ಕೋಟೆಯ ಅರಮನೆಗೂ ಮುಂಚೆ ಸಿಗುವಂಥದ್ದು ಬಸವನ ಕಲ್ಲಿನ ಮೂರ್ತಿ. ಸ್ನೇಹಿತರೆ, ಈಗೇನು ನೋಡ್ತಾ ಇದ್ದೀರಲ್ಲ, ಇದೇ ಕಾವಲೆ ದುರ್ಗದ ಐದು ಸುತ್ತಿನ ಕೋಟೆಯ ಒಂದು ಕೆಳದಿ ಸಂಸ್ಥಾನದ ಅರಮನೆ ಆಗಿತ್ತು.
ಈ ಒಂದು ಕೋಟೆ ಮತ್ತು ಕೋಟೆಯ ಅರಮನೆ ಹಾಳಾಗೋಕ್ಕೆ ಇದರ ಹಿಂದೆ ಒಂದು ರೋಚಕವಾದಂಥ ಕತೆ ಇದೆ.
ಮರಾಠ ಪೇಶ್ವೆ ಶಿವಾಜಿಯ ಎರಡನೇ ಮಗನಾದಂಥ ರಾಜಾರಾಮ್ ಇವರಿಗೆ ಆಶ್ರಯ ನೀಡಿದ ಕಾರಣ ಮೊಘಲರ ರಾಜನಾದಂಥ ಔರಂಗಜೇಬ ಮತ್ತು ಹೈದರಲಿಯು ಈ ಕೋಟೆಗೆ ಒಂದು ಮುತ್ತಿಗೆ ಹಾಕಿ ಇಲ್ಲಿರ್ತಕ್ಕಂಥ ಎಲ್ಲ ಆಸ್ತಿ ಪಾಸ್ತಿಯನ್ನು ನಾಶ ಮಾಡ್ತಾರೆ. ಸ್ನೇಹಿತರೆ, ಈ ಒಂದು ಅರಮನೆಯು ಬರೋಬ್ಬರಿ ಎರಡು ಎಕರೆಯಲ್ಲಿ ನಿರ್ಮಾಣಗೊಂಡಿರುತ್ತದೆ.
ಇದು ರಾಣಿ ಕೊಳ, ಕಲ್ಯಾಣಿ ಅಂತ ಕೂಡ ಕರೀತಾರೆ. ಇದು ಕೆಳದಿ ಸಂಸ್ಥಾನದ ಒಂದು ಶೈಲಿಯಲ್ಲಿ ನಿರ್ಮಿಸಲಾಗಿದೆ.
ಸ್ನೇಹಿತರೆ, ಈ ಕಾವಲೆ ದುರ್ಗದ ಒಂದು ಐದು ಸುತ್ತಿನ ಕೋಟೆ ಮತ್ತು ಕೆಳದಿ ಸಂಸ್ಥಾನದ ಒಂದು ಈ ಕೋಟೆಯ ಪರಿಚಯ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸಿ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.